ತಗೊಬಂದು ಎಲ್ಲ ಸಾಮಾನುಗಳನ್ನು ಈ ರೀತಿ ಹಾಕಿರ್ತಾರೆ.
ಮರಡವಳ್ಳಿ ಸರ್ವೆ ನಂಬರ್ 94ರ ಸೊಪ್ಪಿನ ಬೆಟ್ಟ ಪ್ರದೇಶದಲ್ಲಿ ಅಕ್ರಮ ಮನೆ ನಿರ್ಮಾಣ.
ಚಂದ್ರ ತೆಗಿಯಪ್ಪ, ಒಂದೊಂದೇ ಹೊರಗಡೆ ತೆಗಿ, ಹೊರಗಡೆ ತೆಗಿ, ಎಲ್ಲ ಹೊರಗಡೆ ಇಡು. ಈಗ ಅಷ್ಟು ತೆಗಿತು. ತೆಗಿ ತೆಗಿ, ಒಂದೊಂದೇ ತೆಗಿ, ಹೊರಗೆ ತೆಗಿ, ತೆಗಿ, ಒಂದೊಂದೇ ತೆಗಿ, ತೆಗಿ, ಹೊರಗೆ ಹೊರಗೆ ತೆಗಿ, ತೆಗಿ, ಹೊರಗೆ. ಹಾಂ, ತೆಗಿ, ಹೊರಗೆ ಹೊರಗೆ.
ಅಲ್ಲ, ಒಂದು ಕೆಲಸ ಮಾಡ್ರಿ, ಅವರಿಗೆ ಈಗ ಅವರಿಗೆ ತಗೊಳಕ್ಕೆ ಹೇಳ್ರಿ ಈಗ.
ಅಲ್ಲ ಇಲ್ಲ, ಸರಿ ಶ್ರೀಧರ, ಸರಿ, ತೆಗಿ ತೆಗಿ, ಹೊರಗೆ ಹೊರಗೆ ಹೊರಗೆ.
ಅವರಿಗೆ ಅಮ್ಮ ಇದು ತಕ್ಕಳಿ ಹೇಳ್ತೀನಿ ನಾನು ನಿಮಗೆ.
ನೀವೇ ತೆಗ್ದಾಕಿ ಸರ್.
ಹಾಂ,
ತೆಗಿಯೋದು ಬೇಡ ಬಿಡಿ.
ನೀವೇ ತೆಗ್ದಾಕಿ ಸರ್.
ಅಲ್ಲ, ನೀವು ತೆಗಿಯಲ್ಲ ಅಂದರೆ ಮತ್ತೆ ಅಷ್ಟನ್ನು ನಾವು ಅಲ್ಲಿಗೆ ತೊಗೊಂಡೋಗ್ಬೇಕಾತಲ್ಲಮ್ಮ ಆಫೀಸಿಗೆ.
ಅಲ್ಲ, ಇಲ್ಲೇ ಎಲ್ಲ ತೆಗ್ದಾಕಿ.
ಇವಾಗ ಸಾಕಲ್ಲ. ಇಲ್ಲ ಇಲ್ಲ ಇಲ್ಲ, ಹೇಳ್ಕ ಹೇಳ್ಕ, ಸ್ವಲ್ಪ ಆ ಕಡೆ ಹೇಳ್ಕ. ಇಲ್ಲ, ನೋಡಿ ಕೆಳಗೆ ಬಂದೈತಿ ಇಲ್ಲಿ. ಚಂದ್ರ ಹಿಡ್ಕ, ಕೈ ಹಿಡ್ಕ. ನಿಲ್ಲ ನಿಲ್ಲ.
ಅವ್ನ ಬರುತ್ತೆ ಮಾರ್ರೆ.
ನಿಲ್ಲ ನಿಲ್ಲ ನಿಲ್ಲ, ಹಿಡ್ಕೋಬೇಕು.
ಶ್ರೀಧರಣ್ಣ, ನೋಟಿಸ್ ಆಗಿ ಒಂದು ವರ್ಷ ಇನ್ನು ಇದು ಮಾಡೋಕ್ಕಾಗಲ್ಲ. ನೋಟಿಸ್ ಐತೆ ಅಂದ್ರಲ್ಲ,
ನೋಟಿಸ್ ಯಾರಿಗೆ ಕೊಡ್ತಾರಪ್ಪ?
ಅಲ್ಲಿ ಅಕ್ರಮವಾಗಿ ಇದೆ ಅಲ್ಲ,
ಎಲ್ಲಿ
ಅಲ್ಲಿ ಆ ಮನೇನು.
ಅಕ್ರಮ ಆಗಿರೋದು? ಹೌದು, ಇದು ರಾತ್ರೋರಾತ್ರಿ ಕಟ್ಟಿರೋದಲ್ಲ.
ಹಾಂ, ಐತೆ ಅಂದ್ರಲ್ಲ ಸರ್, ನೋಟಿಸ್ ನೋಟಿಸ್
ಈಗ ಮಾತಾಡ್ಬೇಡಪ್ಪ, ಅವ್ರ ಕೆಲಸ ಅವ್ರು ಮಾಡ್ತೀಯಾರ, ಅವ್ರ ಪಾಡಿಗೆ ಅವ್ರಿಗೆ ಬಿಟ್ಬೇಡಪ್ಪ.
ಸರ್, ಎಂತ ಮಾತಾಡೋದು ಬೇಡ ಈಗ.
ಕೇಳ್ತಿರೋದು ಕೇಳತ್ತಪ್ಪ.
ಕೇಳೋದು ತಪ್ಪೇನಿಲ್ಲ.
ಹಾಂ, ಒಂದು ಕಾನೂನು ಎಲ್ಲರಿಗೂ ಒಂದೇ ತಾನೆ?
ಹೌದು.
ಹಾಂ, ಅದಕ್ಕೆ ಕೇಳ್ತಾ ಇರೋದು ಸರ್ ನಾವು. ನೋಟಿಸ್ ಆಗಿದೆ ಅಲ್ಲ, ಒಂದು ವರ್ಷ ಬೇಕಾ ಒಂದು ನೋಟಿಸ್ ಆದ್ಮೇಲೆ ಇದು ಮಾಡಕ್ಕೆ?
ಕೆಳಗಡೆ.
ಹಿಡ್ಕೊಳ್ಳಿ.
ಇಲ್ಲ ಇಲ್ಲ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ನಿಧಾನ. ಸ್ವಲ್ಪ ಹೇಳಿರಿ.
ನೋಡುವ, ಇದು ಮಾಡ್ಬೇಡ ಹಂಗೆ.
ಸುಮ್ಮನೆ.
ಅಷ್ಟು ಹೊರಗಡೆ ಇಡೋದು, ಅಷ್ಟು ಹೊರಗಡೆ, ಅವು ಮೂರು ಹೊರಗಡೆ. ಅದನ್ನು ತಗೋ ತಗೋ, ಹೊರಗಡ, ಇಲ್ಲಾಂದ್ರೆ ಮತ್ತೆ ಯಾವ ಕಡೆ ಬರೋದಿಲ್ಲ.
ಮರಡವಳ್ಳಿ ಸರ್ವೆ ನಂಬರ್ 94ರ ಸೊಪ್ಪಿನ ಬೆಟ್ಟ ಪ್ರದೇಶದಲ್ಲಿ ರಾತ್ರೋರಾತ್ರಿ ಮನೆ ಕಟ್ಟಿರುವ ಜಾಗವನ್ನು ತೆರವುಗೊಳಿಸುತ್ತಿರುವ
ಹೊರಗಡೆ ಹೊರಗಡೆ, ಅಲ್ಲಿ ಆ ಕಡೆ ಲಾಸ್ಟಿಗೆ.
ವಿಡಿಯೋ.
ನೋಡಿ, ಯಾವ ಕಡೆ ಆಗ್ತಿದ್ಯಾ? ಅಲ್ಲಿ ಹೊರಗಡೆ ಹೊರಗಡೆ, ಫುಲ್ ಹೊರಗಡೆ. ಹಾಂ, ಮತ್ತೆ ಇಲ್ಲಾಂದ್ರೆ ಈಗ ಎಲ್ಲಿ ಇರ್ತೀಯ ಮತ್ತೆ? ಬಾಕಿ ಅವೆಲ್ಲ ಇಳ್ಸೋದು ಬೇಡ.
ಸರ್, ಅವ್ರನ್ನ ಕರೆಸ್ರಿ ಸರ್. ಆಗಲ್ಲ ಎಲ್ಲಿ ಮಾಡ್ತಾವ.
ಹ್ಞೂ
ಸರ್, ಸ್ವಲ್ಪ ಕಾಲ್ ಮಾಡಿ ಸರ್, ಕಾಲ್ ಮಾಡ್ರಿ.
ಹಾಂ, ಅಲ್ಲ, ಈಗ ಕಾಲ್ ಮಾಡಿರೋ ಅವರು
ಬೆಳಗ್ಗೆನೆ ಹೇಳಿ ನಾನು. ನೀವು ಫೋನ್ ಮಾಡಿ ಹೇಳಲ್ಲ, ಹೇಳಲ್ಲ ಹೇಳಿದಾರೆ.
ಕೆಳಗಿಳಿಸ್ಕೊಡ್ತೀನಿ, ಕೆಳಗಿಳಿಸ್ತೀನಿ ಆ ಕಡೆ ಈ ಕಡೆ ಈ ಕಡೆ.
ಯಾರು?
ಒಂದು ಕಡೆ.
ಯಾಕಂದ್ರೆ ಅವರು
ಏ ಶಾನ್ ಬಗ್ರ.
ಇಲ್ಲ
ಶೇಖ್ದಾರರು.
ಶೇಖ್ರಾರ?
ಹಾಂ, ಅವ್ರು ಶಾನ್ಭಾಗರು.
ಇದು ಮಾಡೋಣ.
ಹೌದಾ? ಏ, ಅವನ ಮನೆ ಎಲ್ಲ ಬಿದ್ದೋಗಿತ್ತು ಮಾರ್ರೆ ಪಾಪ.
ಅಲ್ಲಲ್ಲ, ಆಗಲಿ, ತೊಂದರೆ ಇಲ್ಲ. ಹಿಂಗೆ ರಾತ್ರೋರಾತ್ರಿ ಮನೆ ಕಟ್ಟಿದರೆ ಕಂಪ್ಲೇಂಟ್ಸ್ ಎಷ್ಟು ಬರುತ್ತೆ ನಿಮಗೆ ಗೊತ್ತಿದೆ ತಾನೇ?
ಆಯ್ತು, ಈಗ ಹಗಲೊತ್ತೆ ಮನೆ ಕಟ್ಟಿದ್ದಾನೆ ಅಂತ ಏನೋ ಮಾಡ್ಕೊಂಡ್ರೆ
ಹಂಗೆ ಓ, ಅಂದರೆ ರಾತ್ರಿ ಕಟ್ಟಿದ ಬೇರೆ, ಹಗಲೊತ್ತು ಕಟ್ಟಿದ ಬೇರೆನಾ?
ಇಟ್ರಿ ಅಂತ ಮಾಡ್ತಾವ.
ಏನು ನೋಡ್ರಪ್ಪ. ಹಾಂ, ಪಾಪ ಅವ್ರು ಕುಂತ್ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನೇ ಹೇಳೋದು ಈಗ ಇವರಿಂದ.
ಮಾನವೀಯತೆ ಪ್ರಶ್ನೆ.
ಇಲ್ಲ ಇಲ್ಲ, ನೀವು ಹೇಳ್ತಿರೋದು ಸರಿ ಇದೆ, ಆದರೆ ಹಾಂ
ನೋಡಿ ನೋಡಿ, ಆಲೋಚನೆ ಮಾಡ್ತಾರೆ ಇದೊಂದು.
ಎಲ್ಲರೂ ಕಟ್ಬಿಟ್ಟಿದ್ದಾರೆ. ಮತ್ತು ಅವನಿಗಲ್ಲಿ ಊರಲ್ಲಿ ಜಾಗ ಇಲ್ಲ, ಕಷ್ಟ ಇದ್ದಾನೆ, ಹೆಂಡತಿ ಬೇರೆ ಡಿಪ್ರೆಷನ್ನು,
ಹಾಂ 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 ಹಾಂ
ಸರ್ ನಮಸ್ತೆ.
ಆತ್ಮಹತ್ಯೆ ಗೀತ್ಮಹತ್ಯೆ ಮಾಡಿ
ಅದೇ ಅದೇ ಅದೇ.
ನೋಡಿ ಸರ್.
ಹ್ಞೂ. ಅಲ್ಲ, ನಾನು ಅದಕ್ಕೇನಂದೆ, ಈಗ PDO ಅವ್ರಿಗೆ ಫೋನ್ ಮಾಡಿದ್ದೆ. ಈಗ ಏನಿದೆ ನಿಮ್ಮಲ್ಲಿ ಜಾಗ ಗೀಗ ಏನಾರು ಇದೆಯಾ?
ಹಾಂ ಹಾಂ ಹಾಂ
ಪಾಪ ಈಗ ಆಯಿತು, ಪಾಪಿ ಪ್ರದೇಶಗಳಿಗೆಲ್ಲರ ಸರ್ಕಾರ ನಿಗದಿಪಡಿಸಿರೋಂಥ ಜಾಗದಲ್ಲಿ ಎಲ್ಲರ ಜಾಗ ಕೊಡಲಿಕ್ಕೆ ಅವಕಾಶ ಇದೆಯಾ ಅಂತೇಳಿ ಅಲ್ವಾ?
ರಿಮೂವ್ ಮಾಡ್ತಾ ಇದ್ದೀವಿ ಸ್ವಲ್ಪ. ಇವರು ಸ್ಟಾಫ್ ಕಳಿಸಿ ಸರ್.
ಹ್ಞೂ ಈಗ ಅಲ್ಲಿ ಬರೀ ನೋಡಿ ನೋಡಿ,
ಇದಕ್ಕೆ ಅಲ್ಲ, ಇದು ಆ್ಯಕ್ಚುಲಿ ಇದು ಸೊಪ್ಪಿನ ಬೆಟ್ಟ. ಇದು ಸೊಪ್ಪಿನ ಬೆಟ್ಟದಲ್ಲಿ ಹೇಗೆ ಮಂಜೂರಿ ಮಾಡ್ತೀರಾ?
ಅವರೆಲ್ಲ ಕಟ್ಕೊಂಡಿದ್ದಾರೆ.
ಯಾವುದು ಇಲ್ಲ, ಅದಕ್ಕೆಲ್ಲ ನೋಟಿಸ್ ಆಗಿದೆ, ಆಲ್ರೆಡಿ ನೋಟಿಸ್ ಆಗಿದೆ.
ಹಾಂ
ಗೊತ್ತು, ಅದು ವೆಕೆಂಟ್ ಆಗೋದೆ ಅದು
ಲಾಸ್ಟ್ ಟೈಮ್ ಇಲ್ಲಿ ಇದು ಮಾಡಿದ್ದು.
ಹ್ಞೂ ನೋಡಿ ಏನಂದರೆ.
ಎಲ್ಲದು 100% ಈ ಸೊಪ್ಪಿನ ಬೆಟ್ಟದಲ್ಲಿ ನಿಮಗೆ ಮನೆ ಮಂಜೂರು ಮಾಡ್ಲಿಕ್ಕೆ ಬರಲ್ಲ.